ಜಾಗೃತ ಮೂರು ಅವಸ್ಥದಲ್ಲಿನೂ ಜಾಗೃತಿ ಯಾವಲ್ಲ ಅವನಿಗೆ ಜ್ಞಾನಿ ಅಂತ ಕರೀತಾರ.
ಹೌದು ಹೌದು.
ಅಂಶದ ಮತ್ತೆ ಎಲ್ಲ ತಿಳಿದವಿದ್ದ ನನ್ನ ಗುರುನಾಥ ಸೋಮಲಿಂಗ ನನ್ನ ಹಿಂದೆ ಹೊಂಟಾನಂತೇಳಿ.
ಹೌದಾ?
ಮೂರು ಹರದಾರಿ ಪಟ್ಟ ಫರಕ್ಕಿತ್ತು ಶಿಷ್ಯಾಗ.
ಗುರುವಿಗೆ ಶಿಷ್ಯಾಗ. ಹೌದು.
ಅಂಶದ ಸರ್ವ ಸಾಹಿತ್ಯ ಹೊತ್ತುಕೊಂಡು ಹೊಂಟಿದ್ದ.
ಹೌದು.
ಮಂದರಗಿರಿ ಪರ್ವತ, ದ್ರೋಣಾಗಿರಿ ಪರ್ವತ ಸಂಚಾರ ಮಾಡ್ಕೋತ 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 ಪಾಂಡವರ ಮನೆಗೆ ಅಂಶದ ಮತ್ತೆ ವಾರಕ್ಕೊಮ್ಮೆ ಊಟ ಮಾಡ್ತಿದ್ದ ತಿಳಿ ವಾರದ ಒಡೆಯ ಅನಸುಕೊಂಡ.
ಹೌದು ಹೌದು ಹೌದು.
ದಿಲ್ಲಿ ಹಸ್ತಿನಾವತಿ ಪಟ್ಟಣಿಗೆ ಏನು ದಿಲ್ಲಿ ಅದ ನೋಡು.
ಹೌದಾ?
ಅದು ಹಸ್ತಿನಾಪುರ.
ಹೌದು.
ಪಾಂಡವರ ಮನೆ ಒಳಗೆ ವಾರಕ್ಕೊಮ್ಮೆ ಊಟ ಮಾಡ್ತಿದ್ದ ತಿಳಿ ವಾರದ ಒಡೆಯ ಅನಸುಕೊಂಡ. ಅಷ್ಟರಲ್ಲಿ ಕುಂತಿದೇವಿ ಎಲ್ಲಾರದೊಳಗೆ ಅಂಶದ್ದನ ಭಕ್ತಿ ಮಾಡೋದಕ್ಕಾಗಿ ಆಶೀರ್ವಾದ ಮಾಡದ.
ಹೌದು ಹೌದು. ಏನ್ ಆಶೀರ್ವಾದ ಮಾಡ್ದ?
ದೇವಿ ಚಿಂತೆ ಮಾಡಬೇಡ, ನಿನ್ನ ಭಕ್ತಿ ಇನ್ನೂ ನಾ ಬಹಳ ಮಾಡ್ಕೋದದ.
ಹೌದು.
ಈ ಜನ್ಮದಾಗ ಪಾಂಡವರ ತಾಯಿ ಕುಂತಿ ಇದ್ದಿ.
ಹೌದು ಹೌದು.
ಹೇಳ್ತಾರ ಸಿದ್ಧಟಿಗೆ.
ಹೌದು. ಅಂಶದ ಮತ್ತೆ ಹೇಳ್ತಾನ.
ಅಂಶದ ಮತ್ತೆ ಹೇಳ್ತಾನ.
ಏನತ್ತ?
ಮುಂದಿನ ಜನ್ಮದಲ್ಲಿ ನೀನೇ ನನ್ನ ಎರಡನೇ ಮಗ ಬಿಳಿಯಾಣ ಸಿದ್ಧನ ಮಡದಿ ಬದಲಾಗಿ ಕೊಂತೆವಾಗಿ ಹುಟ್ಟಿ ಬಾ, ನನ್ನ ಸೇವಾ ಮಾಡಾಗತ್ತಿತ್ತು ಆಶೀರ್ವಾದ ಮಾಡ.
ಹೌದು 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 ಹೌದು.
ನೋಡಿ ಎಂತ ಸಿದ್ಧಟಿಗೆ ಐತು.
ಹೌದು.
ಮುಂದ ಅಂಶದ ಮುತ್ಯ ಇಷ್ಟೆಲ್ಲ ಆಗುತ್ತನ ಅಂಶದ ಮುತ್ಯ ತ್ರಿಕಾಲದಲ್ಲಿ ಜಾಗೃತಿದ್ದ.
ಹೌದು.
ಗುರುನಾಥಗ ಹೊಳ್ಳಿ ನೋಡು ಪ್ರಸಂಗ ಯಾಕೆ ಬತ್ತು?
ಹೌದು ಹೌದು. ಯಾಕೆ ಬತ್ತು?
ಮೂರೂರು ಸೀಮೆ ಮ್ಯಾಗ ಹೋದ.
ಹೌದು.
ಹೋಗಿ ಅಲ್ಲಿ ನಿಮಿತ್ತ ಮಾಡದ. ಯಾಕಂದ್ರೆ ಹಿಂದ ಆದಿ ಬಾಳಕಾವತಿಗೆ ಮಾತು ಕೊಟ್ಟಿದ್ದ.
ಹೌದಾ?
ನಾಗರಾಯ ಗೌಡನ ಮನೆಯೊಳಗ ಪದ್ಮಾದೇವಿಗೆ ಹುಟ್ಟಿ ಬಾ.
ಹೌದು.
ನಿನ್ನ ಮನೆಗೆ ನಾವಮ್ಮ ಬರ್ತಾ ನನಗೆ ಗೊತ್ತ ಹಿಡಿದೆ ಅಂದ್ರೆ ನನ್ನ ಜೊತೆ ಲಗ್ನದಂದ.
ಹೌದು ಹೌದು ಹೌದು.
ಪೈಲ ಕೊಟ್ಟಿದ್ದಿಲ್ಲ.
ಹೌದು, ಕೈಲಾಸದಾಗ.
ಆ ಕಾರಣಕ್ಕಾಗಿ ಅಂಶದ ಮತ್ತೆ ಗುಡ್ಡಕ್ಕ ನಿಂತು ಹೊಳ್ಳಿ ನೋಡ್ದ. ಆ ಕ್ಷಣಕ್ಕ ಗುರು ಎಲ್ಲಿದ್ದ? ನಾಗರಾಯಗೌಡನ ಗೊಬ್ಬರ ಡಿಗ್ಗಿ ಮ್ಯಾಗೆ ಇದ್ದ, ಅಲ್ಲೇ ಮಾಯ ಆದ.
ಹೌದು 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 ಹೌದು.
ದಿನಂಪ್ರತಿ ನಸ್ಕಿನ ಜಾವದಾಗ ಬಂಗಾರ ಬೆಳಕು ಹೊಳದಂಗ ಹೊಳಿತಿತ್ತು.
ಹೌದು.
ಅದು ಏನು ಲಿಂಗ ಉತ್ಪನ್ನ ಆಗುತ್ತಿತ್ತು? ಗೊಬ್ಬರ ಲಿಂಗಿಗೆ ಸ್ಪರ್ಶ ಎಟ್ಟಾಗಿ ಗೊಬ್ಬರ ಅವೆಲ್ಲ ಮುತ್ತು ರತ್ನಾಗಿ ಬೀಳ್ತಿವು.
ಹೌದು ಹೌದು.
ಎಲ್ಲ ಅದೇ ನಾಗರಾಯಗೌಡ ಎಲ್ಲ ಮುತ್ತು ರತ್ನಗಳನ್ನ ಬಳಕೊಂಡು ತನ್ನ ಹಿರಿಮಗನಾದಂತ ಯಾರು ಹೊನ್ನಪ್ಪ ಗೌಡಗ ಬಂಡಿ ಗಾಡಿಯಾಗ ಕೊಟ್ಟು ಮಲ್ನಾಡು ನಾಡದೊಳಗೆ ವ್ಯಾಪಾರ ಮಾಡ್ಕೊಂಡು ಬಾ ಅಂತೇಳಿ ನಾಗರಾಯಗೌಡ ಕಳಿಸ್ತಿದ್ದ.
ಮುತ್ತು ರತ್ನ. ಹೌದು. ಹೌದು. ಹೌದು ಹೌದು.
ನಾಗರಾಯಗೌಡನ ಮನೆ ಒಳಗೆ ಪದ್ಮಾದೇವಿ ಹುಟ್ಟಿ ಬಂದೇಳು, ನನಗೆ ಕೂಲಿ ಹಿಡಿತಾಳಲಿಲ್ಲ, ಗುರುನಾಥನ ಸೇವಾ ಗುರುಪೀಠ ಇದು ಸ್ಥಾನಕ್ಕಾಗಲಿ ಅಂತೇಳಿ ಅಂಶದ ಮುತ್ತೊಂದು ವಿಚಾರ ಇತ್ತು. ಆ ವಿಚಾರ ತಕ್ಕಂತೆ ಅಂಶದ ಮುತ್ತೆ ಗುಡ್ಡಕ್ಕೆ ನಿಂತು ಹೊಳೆ ನೋಡ.
ಹೌದು ಹೌದು. ಇದು
ನೀ ಕೇಳದಾಯ್ತು.
ಹೌದು ಹೌದು.
ಹೌದಿಲ್ರಿ?
ಹೌದು.
ಇನ್ನು ನಾವೊಂದು ಕೇಳಬೇಕಲ್ಲ.
ಕೇಳ್ಬೇಕಲ್ರಿಪ್ಪ.
ಹಿಂದೆ ಯಾರು ಕೇಳಿದ?
ಹೌದು.
ಇನ್ನ ಇನ್ನೂ ಒಂದು ಏನು ಕೇಳೋದದ?
ಏನ್ ಕೇಳುದ್ರಿಪ್ಪ?
ಸಿದ್ಧಟಿಗೆ ಒಳಗ.
ಹೌದು ಹೌದು.
ಪರಸು ಮಾಸ್ತರ ಈ ವಿಷಯ ತರಕಿಡ್ಬೇಕು ನೀ.
ಹೌದು ಹೌದು.
ನಾ ಏನು ಸಿದ್ಧಟಿಗೆ ಕೇಳ್ತ ನೋಡು.
ಹೌದು. ಈ ಮಾತಾ
ಈ ಮಾತು ನೀ ತರಕ್ ಹಿಡಿಬೇಕು.
ಹೌದು ಹೌದು.
ಇಲ್ಲಿ ಹಿರಿಯರು ಇಲ್ಲೇ ಕೂತಾರ ಇವರ.
ಇರ್ಲಿ ಇರ್ಲಿ, ಹಾ ಇರ್ಲಿ. ಅದಕ್ಕ ಸಿದ್ಧಟಿಗೆ ವಿಷಯ ಮುಂದಿನ ಸಂಧಿ ಕೇಳೋ. ಈಗ ಯಾರು ಕೇಳಿದ ಅದಕ್ಕೆ ಇರ್ಲಿ ಇರ್ಲಿ.
ಕೇಳ್ರಿ ನೀವು. ಕೇಳ್ರಿ ಕೇಳ್ರಿ, ವಿಷಯ ಒಟ್ಟು ತಪ್ಪು ಮಾಡಕ್ ಕೇಳ್ರಿ.
ಕೇಳ್ರಿ. ಬೀರದೇವರ ತನ್ನ ಅಕ್ಕ ಇದ್ದಂತ ಮಾಯಕ್ಕ ತಾಯಿಗೆ.
ಹಾ ಹಾ ಹೌದು.
ಮಾಯಾವಕ್ಕನೆಲ್ಲ ಬೀರದೇವ್ರ ತಾಯಿ.
ಹೌದು.
ತಾಯಿನೂ ಅಕ್ಕಿನೇ, ಅಕ್ಕನೂ ಅಕ್ಕಿನೇ. ಯಾಕ ಮನಕ್ಕ ತಾಯಿಯಾಗಿ ಉಳಿತ, ಜನಕ್ಕ ಅಕ್ಕ, ಜನಕ್ಕ ಮನಕ್ಕ ಮಗಾಗಿ ಉಳಿತ, ಜನಕ್ಕ ತಮ್ಮಾಗಿ ಉಳಿತ ಅಂತೇಳಿ ಮೊದಲು ಮಾತು ಕೊಟ್ಟಿದ.
ಹೌದು. ಹೌದು.
ಮತ್ತ ಮಾಯಕ್ಕ ದೇವಿಗೆ ಪರಿಪರಿದಿಂದ ಕಾಡ್ತಿದ್ದ ಬೀರಣ್ಣ ಮುತ್ಯ.
ಹೌದು.
ನನಗೆ ಅದು ಬೇಕು, ನನಗೆ ಇದು ಬೇಕು, ಹಠ ತೊಟ್ಟು ತಗೋತಿದ್ದ.
ಹೌದು.
ಒಂದು ದಿನ
ಏನಾತ್ರಿಪ್ಪ?
ಹುಟ್ಟುಗೋಮಾರಿ
ಹೌದು.
ಕುರಿ ಹಾಲಬೇಡದ.
ಹೌದು ಹೌದು.
ಅವಾಗ ತಾಯಿ ಮಾಯಕ್ಕ ದೇವಿ ತಂದು ಬೀರದೇವ್ರಿಗೆ ಕೊಟ್ಟಳು.
ಹೌದು.
ಅದರಂತೆ ಒಂದು ಜಾಗದಾಗಿಂದ ಇಲ್ಲಿ ಹ್ಯಾಂಗ ನನ್ನ ಸಿದ್ದರಾಯ ಮುತ್ಯಂದು ಪ್ರತಿ ವರ್ಷಿಗೆ ಒಂದು ದಿನ ಹೊಂಕಳದೊಳಗಿನ ಹಾಲು ಬರ್ತಾವ ನೋಡು.
ಹೌದು. ಹೌದು. ಹೌದು.
ಹಂಗ ಒಂದು ಊರ ಒಳಗೆ ದಿನಂಪ್ರತಿನೇ ಬೀರದೇವ್ರ ಅಕ್ಕ ಹ್ಯಾಂಗ ಕಾಡ್ಯಾನ ಹಂಗ ಆ ಜಾಗಿಗೆ ಮಾಯಕ್ಕಂದು ಬೀರದೇವ್ರದ ಗದಿಗೆದ.
ಹೌದು. ಹೌದು.
ಹಗಲಿರುಳು ಬೀರದೇವ್ರ ಮುತ್ಯನ ಭಕ್ತಿ ಮಾಡ್ತಾನವ.
ಹೌದು.
ಅವನು ಮನ್ಯಾಗ ಆಡೋದೊಂದು.
ಹೌದು.
ನಾ ಏನ್ ಕೇಳ್ತ ಲಕ್ಷಿಡು.
ಹೌದು ಹೌದು.
ಹುಟ್ಟು ಗೋಮಾರಿ ಆಡದ. ಇಲ್ಲಿ ಕುರಿದ ಹಾಲು ಕೊಟ್ಟಾಳ ಯಾರು?
ಹೌದು.
ಮಾಯಕ್ಕ ದೇವಿ.
ಹೌದು.
ಅವನ ಬಳಿ ಹುಟ್ಟು ಗೋಮರಿ ಆಡದ.
ಹೌದು ಹೌದು.
ಆ ಆಡಿಂದು ಮುಂಜಾನೆ ಸಂಜೆಕ್ಕ ದಿನ ಒಂದೊಂದು ಚರಿಗೆ, ಮುಂಜಾನೆ ಒಂದು ಚರಿಗೆ, ಸಂಜೆಕ್ ಒಂದು ಚರಿಗೆ ಹಾಲು ಕೊಡ್ತದ.
ಹೌದು ಹೌದು.
ಸತ್ತು ಯಾರು ನಾವು ಹೋದೆ ಅಂದ್ರೆ ನಮಗ ನಮ್ಮ ಮುಂದೆ ಹಿಂಡಿ ಕುಡಿಲಿಕ್ಕೆ ಕೊಡ್ತಾನವ.
ಹೌದು.
ಹುಟ್ಟು ಗೋಮರಿದ ಇನ್ನೂ ಅದು ಒಟ್ಟ ಅದು ಅದಕ್ಕೆ
ಹೌದು ಹೌದು.
ಅದಕ್ಕೆ ಹುಟ್ಟು ಗೋಮಾರಿ ಅಂತಾರ.
ಹೌದು.
ಅಲ್ಲಿ ಬೀರದೇವ್ರದು ಮತ್ತ ಮಾಯಕ ತಾಯಿದ ಗದಿಗೆ ಅದ.
ಹೌದು.
ಆ ಭಕ್ತ ಯಾರು?
ಆ ಭಕ್ತ ಯಾರು?
ಅದು ಸಿದ್ಧಟಿಗೆ ಸದ್ದು ಎಲ್ಲಿ ನಡೆದಾದ?
ಹೌದು ಹೌದು.
ಅಲ್ಲಿ ಗದಿಗಿನೂ ಇರ್ಲಿಕ್ಕ ಬೇಕದು.
ನೋಡ್ಲಿಕ್ಕೆ ಬೇಕು.
ಆ ಆಡ ಆದಪ್ಪ ಅಂದ್ರೆ ಮುಂಜಾನೆ ಒಂದ್ ಚಿರುಗಿ, ಸಂಜೆಗೆ ಒಂದ್ ಚಿರುಗಿ ಹಾಲು ಕೊಡ್ತದ ಅಂತ ಸಿದ್ಧಟಿಗೆ ಹಿಂದ ಆಗ್ಯದ ತಿಳಿ ಹಿಂದ ನಡೆದಾದ.
ಹೌದು.
ಆ ಊರು ಯಾವೂರ, ಎಲ್ಲಿ ತಾಲೂಕ್ ಯಾವುದು, ಜಿಲ್ಲೆ ಯಾವುದು, ಈ ಸದ್ದು ನೋಡಿದ್ರು ಆ ಜಾಗಿಗೆ ನೀನು ಹೋಗಿದಿ, ನಾನು ಹೋಗಿದ, ಅದು ಯಾವ ಊರ?
ಹೌದು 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 ಹೌದು.
ಪರಸು ಮಾಸ್ತರ, ಅಲ್ಲಿ ನೀನು ಹೋಗಿದಿ, ನಾನು ಹೋಗಿದ, ಅದು ಯಾವ ಊರ?
ಹೌದು. ಹೌದು.
ಅದಕ್ಕೆ ನಾಲ್ಕು ನುಡಿ ಸತ್ಯ ಸುಂದರ ತಾಳ. ಈ ನನ್ನ ತಾಯಿನಾಳ ಪದ್ಮಾದೇವಿ ತನ್ನ ಮಾಯದ ಮಗ ಇದ್ದಂತ ಮನಿ ಕಾರಬಾರ ಮಾಡುವಂತ ರಥದ ಮನೆಯಾಗ ಇದ್ದಂತ ಮಾಧುಲಿಂಗಗ ಬೆನ್ನು ಭುಜ ಬೇಡ್ತಾಳ. ಮಾಧುಲಿಂಗ ಹೋಗಿ ಬೆನ್ನು ಭುಜ ತಂದಿ ಕೈಲಿ ತಂದು ತಾಯಿ ಉಡಿಯಾಗ ಯಾವ ರೀತಿಯಿಂದ ನೀಡಿದ ಬಳಕ ಧರ್ಮರು ಹುಟ್ಟಿ ಬರುತ್ತಾರ. ಅದಕ್ಕೆ ತಾವೆಲ್ಲ ಈ ಸಿದ್ಧಟಿಗೆ ವಿಷಯ ಕೇಳಬೇಕಂತೇಳಿ ತಮ್ಮಲ್ಲಿ ಒಂದು ಕಳಕಳಿ ವಿನಂತಿ.
ಆಗ್ಲಿಪ್ಪ ಗುರು. ಮಾದಣ ತಂದೆಗೆ ಹೇಳ್ತಾನ, ಬೇಡಿದ ಕೊಟ್ರೆ ಉಡ್ತೇ ನಂದನ.
ಮಾದಣ ತಂದಿಗೆ ಹೇಳ್ತಾನ, ಬೇಡಿದ ಕೊಟ್ರ ಉಣ್ತೇ ನಂದನ. ಅಮ್ಮಗಿ ಮಗನಿಗೆ ವಚನವ ಪಟ್ಟಣ, ಬೆನ್ನಬದ ಮಾದನ ಬೇಡಿಯ ನಿಲ್ತನ, ಬೆನ್ನಬದ ಮಾದನ ಬೇಡಿಯ ನಿಲ್ತನ, ಬ್ಯಾಡ ಮಗು ಅಮ್ಮಗೆ ಅಂದನ. ಬ್ಯಾಡಂದ್ರ ಮಾದನ ಹಠ ಮಾಡಣ. ಕಾರಿಕ ಭಂಡಾರ ನಿಂಬೆ ಹಣ್ಣ ನೀಡನ, ಕಾರಿಕ ಭಂಡಾರ ನಿಂಬೆ ಹಣ್ಣ ನೀಡನ. ಅನ್ನಪೂರ್ಣ ಪರಮವ್ವ ಅನ್ನಪೂರ್ಣ ಪರಮವ್ವ ಅನ್ನಪೂರ್ಣ. ಪುರ ಶಿವಸ್ಥಾನ, ಪುರ ಶಿವಸ್ಥಾನ. ಮುಂಗಡಗ ಅಮ್ಮಗೆ ಜನದನ, ಊರೂರ ಮುಂಗಡಗ ಅಮ್ಮಗೆ ಜನದನ. ಓಡುತ್ತ ಮಾದಣ್ಣ ಬಂದನ, ತಾಯಿ ಉಡಿಯಾಗ ತಂದು ನೀಡನ. ಓಡುತ್ತ ಮಾದಣ್ಣ ಬಂದನ, ತಾಯಿ ಉಡಿಯಾಗ ತಂದು ನೀಡನ. ಕಾರಿಕ ಭಂಡಾರ ಪದ್ಮ ಮಾಡಿ ಭಕ್ಷಣ, ಆನಂದ ಪದ್ಮನ ಧರ್ಮದು ಐತ ಜನ್ಮ, ಆನಂದ ಪದ್ಮನ ಧರ್ಮದು ಐತ ಜನ್ಮ.